ಸೊ ಹಾಗಾಗಿ ನನ್ನ ಹತ್ರ ಟಾರ್ಪಲ್ಸ್ ಇದೆ. ಮೇಯ್ನಾಗಿ ನಾನು camping ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಫಸ್ಟ್ ತೊಗೊಂಡಿದ್ದೆ, ಇನ್ವೆಸ್ಟ್ ಮಾಡಿದ್ದೆ ಟಾರ್ಪಲ್ಗೆ. ಸೊ ಇದು ಬಂದ್ಬಿಟ್ಟು ಹೆವಿ ಡ್ಯೂಟಿ ಟಾರ್ಪಲ್, ಓಕೆನಾ? ಇದು ನೀವು ಕಾರಲ್ಲೇ ಕ್ಯಾರಿ ಮಾಡಬೇಕಾಗುತ್ತೆ. ಬಟ್ ತುಂಬ ಯೂಸ್ಫುಲ್ ಇದೆ. ಬಟ್ ಇದು ಹೇಳ್ತೀನಿ ನಾನು, ಹಂಡ್ರೆಡ್ ಪರ್ಸೆಂಟ್ ವಾಟರ್ ಪ್ರೂಫ್ ಅಲ್ಲ. ನೀವು ನನ್ನ ಹಳೆ ವೀಡಿಯೋದಲ್ಲಿ ನೋಡೋದ್ರೆ ಗೊತ್ತಾಗುತ್ತೆ, ಸಕಲೇಶ್ಪುರ ವೀಡಿಯೋದಲ್ಲಿ ಕಂಪ್ಲೀಟ್ ಟೆಂಟ್ ಎಲ್ಲ ಹಾಕಾದ್ಮೇಲೆ ಒಳಗಡೆ ಎಲ್ಲ ನೀರು ಬಂದಿತ್ತು, ಮಲ್ಗೋಕ್ಕೆಲ್ಲ ತುಂಬ ಕಷ್ಟ ಆಗಿತ್ತು. ಪಾಲನೆ ಮಾಡಿದರೆ ಚೆನ್ನಾಗಿರುತ್ತೆ, ನಾವೆಲ್ಲರೂ ಕೂಡ ಚೆನ್ನಾಗಿರ್ಬೋದು. ಇನ್ನೊಬ್ಬರ ಮನಸ್ಸು ಮೇಲೆ ಕೆಟ್ಟದಾಗಿ ಅವರ ವಿಕೃತ ಇದನ್ನು ಬೇರೆಯವ್ರ ಮೇಲೆ ತೋರಿಸಿ ಪರಿಣಾಮ ಬೀಳ್ ಮಾಡೋದು ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಬೋಧನೆ ಜಾಸ್ತಿ ಆಗಿಬಿಟ್ಟಿದೆ, I am sorry. ಅಂದರೆ ಅಷ್ಟು ಹರ್ಟ್ ಆಗಿದೆ ನನಗೆ ಕೆಲವು ಕಮೆಂಟ್ಸ್. ಹಾಯ್, ಹಲೋ, ನಮಸ್ಕಾರ, welcome back camping Kannadiga YouTube ಚಾನಲ್ಗೆ. ಸೊ ಇದು camping Kannadiga ಏನು camping ಐಟಮ್ಸ್ ಬಗ್ಗೆ ಒಂದು ಇನ್ಫಾರ್ಮೇಷನು. ಸೊ ಇದು ಬಂದು ಪಾರ್ಟ್ ತ್ರೀ, ಓಕೆ. ನೀವು ಪಾರ್ಟ್ ಒನ್, ಪಾರ್ಟ್ ಟು ನೋಡಿರ್ಬೋದು. ಅದರಲ್ಲಿ ಪಾರ್ಟ್ ಒನ್ನಲ್ಲಿ ಎಲೆಕ್ಟ್ರಾನಿಕ್ ತೋರಿಸಿದ್ದೀನಿ, ಪಾರ್ಟ್ ಟೂ ಅಲ್ಲಿ ಕಿಚನ್ ಸೆಟಪ್ ತೋರಿಸಿದ್ದೀನಿ, ಪಾರ್ಟ್ ತ್ರೀಯಲ್ಲಿ ನಾನು ಯೂಸ್ ಮಾಡೋಂಥ camping ಟೆಂಟ್ಸ್ಗಳು ಮತ್ತು ಟೆಂಟ್ ರಿಲೇಟೆಡ್ ಐಟಮ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಮೂರು ಭಾಗವಾಗಿ ಮಾಡಿದ್ದೀನಿ. ನೀವು ಒಂದು ಎರಡು ಭಾಗ ಇನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಓಕೆನಾ? ಹಾಗೆ ಇದು ಮೂರನೇ ಭಾಗ. ಇದರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಏನು ಕೊಡ್ತಾ ಇದ್ದೀನಿ ಅಂದರೆ, ನನ್ನ ಹತ್ರ ಇರುವಂಥ ಐಟಮ್ಸ್ ಏನೇನಿದೆ, ನನ್ನ camping ಕಿಟ್ಟಲ್ಲಿ ಏನೇನಿದೆ ಅನ್ನೋದನ್ನ ನಾನು ನಿಮಗೆ ಸ್ಪ ಸಂಪೂರ್ಣವಾಗಿ ವಿವರಣೆ ಮಾಡಿ ತೋರಿಸ್ತಾ ಇದ್ದೀನಿ. ಇದಿಷ್ಟು ನಿಮಗೆ ಬೇಕು ಅಂತೇನಿಲ್ಲ, ಇದಿಷ್ಟರಲ್ಲಿ ನಿಮ್ಗೆ ಯಾವ್ದು ಯೂಸ್ಫುಲ್ ಆಗುತ್ತೆ ಅಂತ ನೀವು ತೊಗೊಳ್ಬೋದು. ನಿಮ್ಗೆ ಏನಾದರೂ ಒಂದು ಐಟಮ್ ಪರ್ಟಿಕ್ಯುಲರ್ ತೊಗೊಳ್ಬೇಕು, ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ camping Kannadiga, ಅಲ್ಲಿ ನಮ್ಗೆ ಮೆಸೇಜ್ ಮಾಡ್ಬೋದು. ಫಾಲೋ ಮಾಡಿ ನನ್ನ ಚಾನಲ್ನ, ಅಲ್ಲಿ ನಾನು ಅದ್ರ ರಿಲೇಟೆಡ್ ಶಾರ್ಟ್ ಅಪ್ಡೇಟ್ಸ್ ಎಲ್ಲ ಹಾಕ್ತಾ ಇರ್ತೀನಿ. ಹಾಗೆ ಇನ್ನೂ ಸಹ camping Kannadiga YouTube channel subscribe ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲಿ ಹಿಮ ಅಂತ ಕೇಳ್ತಾ ಇದ್ದೀರಾ, ಹಿಮ ಪಾಪು ನೋಡ್ಕೋತಾ ಇದ್ದಾಳೆ, ಪಾಪು ಎದ್ದಿದ್ದಾಳೆ, ಹಾಗಾಗಿ ಊಟ ಮಾಡಿಸೋದು ನೋಡೋದು ಸ್ವಲ್ಪ ಕೆಲಸ ಇದೆ. ನಮ್ಗೆ ಸಿಗೋದೇ ಶನಿವಾರ ಭಾನುವಾರ ಎರಡು ದಿವಸ, ಇಲ್ಲಾಂದರೆ ಲೀವ್ ಹಾಕ್ಕೊಂಡು ಏನಾದ್ರು ಮಾಡಬೇಕಾಗತ್ತೆ. ಹಾಗಾಗಿ ಅವಳು ಪಾಪು ಜೊತೆ ಸ್ವಲ್ಪ ಬಿಸಿ ಇದ್ದಾಳೆ, ಬ್ಯುಸಿಯಾಗಿದ್ದಾಳೆ. ಹಾಗಾಗಿ ನಾನು ಒಬ್ಬನೇ ಈ ವಿಡಿಯೋ ಮಾಡ್ತಾನೆ. ಸೊ ಬನ್ನಿ ಈಗ ಶುರು ಮಾಡೋಣಂತೆ. ಸೊ ಬೇಸಿಕ್ಕಾಗಿ ನೀವು ಏನಾದರೂ ಒಂದು ನಾರ್ಮಲ್ camping ಮಾಡಬೇಕು ಅಂದರೆ three person, two person, three person tent ಬರುತ್ತೆ, ಅದು ಸಾಕು. ಯೂಶ್ವಲಿ ಇಬ್ಬರಾದರೆ ತ್ರೀ ಪರ್ಸನ್ ತೊಗೊಳ್ಳಿ, ಒಬ್ಬರಾದರೆ ಟೂ ಪರ್ಸನ್ ಟೆಂಟ್ ತೊಗೊಳ್ಳಿ. ಯಾಕಂದರೆ ನಮ್ಮ ಜೊತೆ ನಾವು ನಮ್ಮ ಲಗೇಜ್ ಎರಡೂ ಕೂಡ ಇರುತ್ತೆ. ಹಾಗಾಗಿ ನನ್ನ ಹತ್ರ ಇರುವಂಥದ್ದು ಬಂದ್ಬಿಟ್ಟು ದೊಡ್ಡ ಟೆಂಟ್ ಇದೆ. ಆ್ಯಕ್ಚುಲಿ ಏನಂದರೆ ಒಂಥರ camping ಶೆಲ್ಟರ್ ಅಂತ ಕೂಡ ಕರೀತಾರೆ. ಆರಾಮಾಗಿ ನಾವೊಂದು ಏಳು ಜನ ಮಲಗ, ನಾಲ್ಕರಿಂದ ಐದು ಜನ ಮಲಗ್ಬೋದು. ಇದನ್ನು ನಾವು ಈ ರೀಸೆಂಟಲ್ಲಿ ಬಂದಿರುವಂಥ ಎಲ್ಲ ವೀಡಿಯೋದಲ್ಲೂ ನೀವು ಇದೇ ಟೆಂಟ್ನ ನೋಡ್ತೀರಾ, ನೀವು ನೋಡಿರ್ಬೋದು. ಸೊ ಇದು ಸ್ವಲ್ಪ ಹೆಫ್ಟಿ ಇದೆ, ಬಟ್ ನಿಮ್ಗೊಂಥರ ಒಂದು ಟೆಂಟ್ ಅಂದರೆ ಏನೊಂದು ಟೆಂಟ್ ಇರುತ್ತಲ್ಲ ಆ ಟೈಪಲ್ಲೇ ಬರುತ್ತೆ. ಸ್ವಲ್ಪ ವೇಟ್ ಇರುತ್ತೆ ಇದು. ಇದನ್ನು ನೀವು ಬೈಕಲ್ಲಿ ಕ್ಯಾರಿ ಮಾಡೋಕ್ಕಾಗಲ್ಲ, ಇದನ್ನು ನೀವು ಕಾರಲ್ಲೇ ಕ್ಯಾರಿ ಮಾಡಬೇಕಾಗುತ್ತೆ. ಬಟ್ ತುಂಬ ಯೂಸ್ಫುಲ್ ಇದೆ. ಬಟ್ ಇದು ಹೇಳ್ತೀನಿ ನಾನು, ಹಂಡ್ರೆಡ್ ಪರ್ಸೆಂಟ್ ವಾಟರ್ ಪ್ರೂಫ್ ಅಲ್ಲ. ನೀವು ನನ್ನ ಹಳೆ ವೀಡಿಯೋದಲ್ಲಿ ನೋಡೋದ್ರೆ ಗೊತ್ತಾಗುತ್ತೆ, ಸಕಲೇಶ್ಪುರ ವೀಡಿಯೋದಲ್ಲಿ ಕಂಪ್ಲೀಟ್ ಟೆಂಟ್ ಎಲ್ಲ ಹಾಕಾದ್ಮೇಲೆ ಒಳಗಡೆ ಎಲ್ಲ ನೀರು ಬಂದಿತ್ತು, ಮಲ್ಗೋಕ್ಕೆಲ್ಲ ತುಂಬ ಕಷ್ಟ ಆಗಿತ್ತು. ಇದನ್ನು ಪ್ರಿಫರಬಲ್ ಆಗಿ ನೀವೇನಾದರೂ ವಿಂಟರಲ್ಲಿ ಸಮ್ಮರಲ್ಲಿ ಯೂಸ್ ಮಾಡೋದಿದ್ರೆ ಮಾತ್ರ ಮಾಡಿ. ರೈನಿ ಸೀಸನ್ಗೆ ಇದು ನಾನು ನಿಮ್ಗೆ ಸಜೆಸ್ಟ್ ಮಾಡಲ್ಲ, ಇದಷ್ಟು ಒಳ್ಳೆ ಟೆಂಟ್ ಅಲ್ಲ. ಯಾಕಂದರೆ ಮೇಲ್ಗಡೆ ಕೆಳಗಡೆ ಎರಡು ಕಡೆ ಟೆಂಟ್ ಹಾಕ್ತೀನಿ ನಾನು, ಮೀನ್ ಟಾರ್ಪಲ್ ಹಾಕ್ತೀನಿ, ಆದರೂ ಕೂಡ ಪ್ರಾಬ್ಲಮ್ ಆಗುತ್ತೆ.
ಸೊ ಮೇನ್ಲಿ ನೀವು ನೋಡೋದಾದರೆ ಯಾವುದೇ ಒಂದು ನೀವು ಟೆಂಟ್ ಹಾಕ್ತಿರಲ್ಲ, ಟೆಂಟ್ನ ನೀವು ಹಾಕೋಕ್ಕೆ ಮುಂಚೆ ಕೆಳಗಡೆಗೆ ಒಂದು ಬೇಸ್ ಟಾರ್ಪಲ್ ಹಾಕೋಬೇಕು. ಸೊ ಹಾಗಾಗಿ ನನ್ನ ಹತ್ರ ಟಾರ್ಪಲ್ಸ್ ಇದೆ. ಮೇಯ್ನಾಗಿ ನಾನು camping ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಫಸ್ಟ್ ತೊಗೊಂಡಿದ್ದೆ, ಇನ್ವೆಸ್ಟ್ ಮಾಡಿದ್ದೆ ಟಾರ್ಪಲ್ಗೆ. ಸೊ ಇದು ಬಂದ್ಬಿಟ್ಟು ಹೆವಿ ಡ್ಯೂಟಿ ಟಾರ್ಪಲ್, ಓಕೆನಾ. ಇದನ್ನು ಕಾಫಿ ಟಾರ್ಪಲ್ ಅಂತ ಕರೀತಾರೆ. ಇದು ತುಂಬ ದೊಡ್ಡದಿದೆ. ನಾನು ನನ್ನ ಏನು ಮುಂಚೆ ಒಂದು ಟೆಂಟ್ ಇತ್ತು, ಆ ಟೆಂಟಿಗೆ ಯೂಸ್ ಮಾಡಿದ್ದು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ದೊಡ್ಡ tent, hundred percent water proof, hundred and one percent water proof. ಇದನ್ನು ನಮ್ಮ ಕಡೆ ಕಾಫಿ ಟಾರ್ಪಲ್ ಅಂತ ಕರೀತಾರೆ. ಈ ಕಾಫಿ ಒಣಗ್ಸೋದಕ್ಕೆ, ಏಲಕ್ಕಿ ಒಣಗ್ಸೋದಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಇದ್ರ ಮೇಲೆ ಎಂಥ ಮಳೆ ಬಂದ್ರೂ ನೀರು ಹೋಗಲ್ಲ, ಅಂದರೆ ಅಬ್ಸರ್ವ್ ಮಾಡ್ಕೊಳ್ಳಲ್ಲ ನೀರು. ಅಷ್ಟು hundred and one percent water proof ಮತ್ತು ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಬೋದು. ಇದು ಕಾಫಿ ಟಾರ್ಪಲ್ಲು. ಅದು ಬಿಟ್ಟರೆ ನನ್ನ ಹತ್ರ ಎರಡಿದೆ. ಒಂದು ತುಂಬ ದೊಡ್ಡದಿದೆ, ಹನ್ನೆರಡಕ್ಕೆ ಹತ್ತು ಅನ್ನೋ ಥರ ಒಂದಿದೆ, ತುಂಬ ದೊಡ್ಡದು. ಇದು ಬಂದ್ಬಿಟ್ಟು ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದು. ಇದನ್ನು ನಾವು ನಮ್ಮ ಏನಂತಾರೆ ಫಸ್ಟ್ camping ನೀವು ನೋಡ್ಬೋದು, ಅದರಲ್ಲಿ ನಾವು ಯೂಸ್ ಮಾಡಿದ್ವಿ. ನಾನು ಹಿಮ ಯೂಸ್ ಮಾಡಿದಾಗ ಅದ್ರಲ್ಲಿ ಕಂಪ್ಲೀಟಾಗಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ದೊಡ್ಡದು ಏನು ಅಂತ. ಹಾಗೆ ಇದು ಬಂದ್ಬಿಟ್ಟು ಸಿಂಪಲ್ ಒಂದು ಟಾರ್ಪಲ್, ತುಂಬ ಚಿಕ್ಕದು, ಒಂಬತ್ತಕ್ಕೆ ಒಂಬತ್ತು, ಎಂಟಕ್ಕೆ ಎಂಟು, ಎಂಟಕ್ಕೆ ಆರೇನೋ ಬರುತ್ತೆ ಇದು. ಇದು ಚೆನ್ನಾಗಿದೆ, ಅಂದರೆ ಇದು ಹಾಂ ವಾಟರ್ ಪ್ರೂಫೇ ಇದೆ, ಬಟ್ ಆದಷ್ಟು ಹೆವಿ ಡ್ಯೂಟಿ ಇಲ್ಲ, ಅದು ವೇಟ್ ಜಾಸ್ತಿ, ಇದು ವೇಟ್ ಲೆಸ್ಸು, ಬಟ್ ನೀರು ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಇದನ್ನು ಪ್ಲಾಸ್ಟಿಕ್ ಅಲ್ವಾ ಕಂಪ್ಲೀಟು, ಪ್ಲಾಸ್ಟಿಕಲ್ಲೇ ಸ್ವಲ್ಪ ಒಂದು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ಯೂಸ್ ಮಾಡಿ ಟಾರ್ಪಲ್ ಥರ ಮಾಡಿದ್ದಾರೆ. ಇದನ್ನು ನಿರಂಜನ ಹತ್ರ ತೊಗೊಂಡಿದ್ದೆ. ಅದ್ರ ಜೊತೆ ಈ ರೋಪ್ಸ್ ಎಲ್ಲ ಬೇಕಾಗುತ್ತೆ, ಯಾಕಂದರೆ ಈ ಟೆಂಟ್ ಹಾಕಿದಾಗ ಈ ಟೆಂಟ್ ವಾಟರ್ ಪ್ರೂಫ್ ಆಗದೆ ಇರೋದ್ರಿಂದ ಇದ್ರ ಮೇಲ್ಗಡೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ಬ್ಲ್ಯಾಕ್ ಟಾರ್ಪಲ್ ತೋರಿಸಿದ್ನಲ್ಲ, ಅದನ್ನು ನಾನು ಕೆಳಗಡೆ ಹಾಸ್ತೀನಿ, ಯಾಕಂದರೆ ಕೆಳಗಡೆಯಿಂದ ನೀರು ಅಬ್ಸರ್ವ್ ಆಗಬಾರ್ದು ಅಥವಾ ಹುಳ ಗಿಳ ಏನು ಒಳಗಡೆ ಬರಬಾರ್ದು ಅಂತ ಅದನ್ನು ಯೂಸ್ ಮಾಡ್ತೀನಿ. ಟೆಂಟ್ನ ಸೆಟಪ್ ಮಾಡಿದ್ಮೇಲೆ ಈ ಟಾರ್ಪಲ್ನ ನಾನು ಅದ್ರ ಮೇಲ್ಗಡೆ ಹಾಕ್ತೀನಿ. ಆಮೇಲೆ ಇದು ಏನದು, ಇದೊಂಥರ ಟೆಂಟ್, ಓಕೆನಾ. ನಿಮ್ಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಗೊತ್ತಾಗುತ್ತೆ ಇಮೇಜಸಲ್ಲಿ, ಓಕೆನಾ. ಸೊ ಕಾರ್ಗೆ ಡಿಕ್ಕಿಗೆ ಅಟ್ಯಾಚ್ ಮಾಡ್ಕೋಬೋದು ಅಥವಾ ಸಪ್ರೇಟಾಗಿ ಹಾಕೋಬೋದು. ಈಗ ನಾರ್ಮಲ್ ಏನು ಫ್ರೀ ಏರ್ ಟೆಂಟ್ ಅಂತಾರಲ್ಲ, ಆ ರೀತಿ ಬರುತ್ತೆ ಇದು. ಸೊ ಇದ್ರ ಜೊತೆ ನಿಮಗೆ ಮೂರು ಸ್ಟಡ್ಸ್ ಕೂಡ ಬರುತ್ತೆ, ಒಂದಕ್ಕೊಂದು ಅಟ್ಯಾಚ್ ಮಾಡಿಕೊಂಡು ಜಾಯಿನ್ ಮಾಡ್ಕೋಬೋದು. ತುಂಬ ಯೂಸ್ಫುಲ್ ಇದೆ. ಈ ರೀತಿ ಇರುತ್ತೆ. ಇದನ್ನ ಕಂಪ್ಲೀಟ್ ಎಲ್ಲ ಏನೂ ಓಪನ್ ಮಾಡೋಕ್ಕೆ ಹೋಗಲ್ಲ. ಈ ರೀತಿ ಸ್ಟಡ್ಸ್ನ ಒಂದಕ್ಕೊಂದು ಹಿಂಗೆ ಜಾಯಿಂಟ್ ಮಾಡಿ ಆಮೇಲೆ ಇದನ್ನು ಕನೆಕ್ಟ್ ಮಾಡ್ಕೊಳ್ಳೋದು. ಇದ್ರದ್ದು ವೀಡಿಯೋ ನಾನು ಲಿಂಕು ನಿಮ್ಗೆ ಹಾಕ್ತೀನಿ, ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇದು ನೀವೇನಾದ್ರು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ದರೆ ಇದ್ರದ್ದು ಯೂಸೇಜ್ ಏನು ಎತ್ತ ಅಂತ ಹೇಳ್ಬಿಟ್ಟು ನಾನು ನನ್ನ ಇನ್ನು ಏನು ಅಪ್ಲೋಡ್ ಮಾಡಿದ್ದೀನಲ್ಲ ವೀಡಿಯೋ, ಅದರದ್ದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅಥವಾ ಇಲ್ಲಿ ಎಲ್ಲಾದರೂ ಒಂದು ಕಡೆ ನೋಡಿ, ಈ ಕಡೆ ರೈಟ್ ಸೈಡಲ್ಲಿ ನಿಮ್ಗೆ ಆ ಫೋಟೋ ಕೂಡ ಹಾಕ್ತೀನಿ, ಹೇಗೆ ಕಾಣಿಸುತ್ತೆ ಅದರದ್ದೊಂದು ಸ್ಕ್ರೀನ್ಶಾಟ್ ತೊಗೊಂಡು ನಿಮಗೆ ನೋಡ್ಬೋದು, ಗೊತ್ತಾಗುತ್ತೆ. ಸೊ ಇದು ಅದರದ್ದಾಯಿತು. ಸೊ ಇದನ್ನು ನೀವು ಬೈಕಲ್ಲೂ ಕ್ಯಾರಿ ಮಾಡ್ಬೋದು. ಸಮ್ಮರ್ ಟೈಮಲ್ಲಾದರೆ ಇದನ್ನು ಬೈಕಲ್ಲಿ ಕ್ಯಾರಿ ಮಾಡ್ಬೋದು. ಬೈಕ್ ಜೊತೆ ಶೆಲ್ಟರ್ ಮಾಡ್ಕೊಂಡು ಒಳಗಡೆ ನಿಮ್ದೊಂದು ಚಿಕ್ಕ two percent three percent tent ಜೊತೆ ಯೂಸ್ ಮಾಡ್ಬೋದು. ತುಂಬ ಯೂಸ್ಫುಲ್ ಆಗುತ್ತೆ. ಇವಾಗ ಇಲ್ಲೊಂದು ಟೆಂಟ್ ಹಾಕಿದ್ದೀರಾ ಅಂದ್ಕೊಳ್ಳಿ, ಓಕೆನಾ, ಬೈಕ್ ಇಲ್ಲಿ ನಿಲ್ಸ್ಕೊಂಡಿದ್ದೀರಾ, ಇದನ್ನು ಅದ್ರ ಜೊತೆ ಹಾಕ್ಕೊಂಡು ಮುಂದೆ ಅಡುಗೆ ಮಾಡ್ಕೊಳ್ಳುವಾಗ ಮಳೆ ನೀರು ಬರ್ದೇ ಇರೋ ಥರ ಇದನ್ನು ಯೂಸ್ ಮಾಡ್ಬೋದು, ಶೆಲ್ಟರ್ ಥರ. ಸೊ ನಿಮ್ಗೆ ಅದು ಇಮೇಜ್ ಹಾಕ್ತೀನಿ ನೋಡಿ, ಗೊತ್ತಾಗುತ್ತೆ. ಇಲ್ಲಾಂದರೆ ನಿಮಗೆ ಎಕ್ಸ್ಪ್ಲೇನ್ ಆಗಲ್ಲ. ಜಸ್ಟ್ ಈ ರೀತಿ ಬರುತ್ತೆ.
ನಾಲ್ಕು ಪೋಲ್, ಎರಡು ಪೋಲ್ ಹಾಕ್ಬಿಟ್ಟು ಹೀಗೆ ಈ ರೀತಿ ಗುಡಾರ ಅಂತ, ಬಿಡಾರ ಗುಡಾರ ಅಂತಾರಲ್ಲ ಆ ಟೈಪಲ್ಲಿ ಹಿಂಗೆ ಬರುತ್ತೆ, ಓಕೆನಾ? ಸೊ ಇದನ್ನು ಇಡೋಣ ಸೈಡ್ಗೆ. ಆಮೇಲೆ ಆ ಟೆಂಟ್ ಜೊತೆ ನಾನು ಏನು ಮಾಡ್ತಾಯಿದ್ದೆ, ಇದು ಬಂದ್ಬಿಟ್ಟು ಸ್ಟುಡಿಯೋ ಲೈಟ್ದು ಪೋಲು, ಓಕೆನಾ? ಇದನ್ನು ನೀವು ಲೆಂತ್ ಎಕ್ಸ್ಟೆಂಡ್ ಮಾಡ್ಕೋ ಲೆಂತ್ ಎಕ್ಸ್ಟೆಂಡ್ ಮಾಡ್ಕೋಬೋದು. ಈ ರೀತಿ ಮಾಡಿ ಲಾಕ್ ಮಾಡ್ಕೊಂಡು ಕೆಳಗಡೆ ಇಟ್ಕೊಂಡು ಈ ರೀತಿ ಹಿಂಗೆ ರಿಲೀಸ್ ಮಾಡ್ಕೊಂಡು ಹಿಂಗೆ ಮೇಲೆ ಎತ್ಕೊಂಡ್ರೆ, ಓಕೆನಾ? ಇವಾಗ ಅಲ್ಲಿ ಕಾರ್ ಇದೆ, ಕಾರ್ ಡಿಕ್ಕಿ ಓಪನ್ ಮಾಡಿ ಕಾರ್ ಡಿಕ್ಕಿಗೆ ಈ ರೀತಿ ಇದು ಎರಡನ್ನೂ ಅಟ್ಯಾಚ್ ಮಾಡಿಕೊಂಡ್ರೆ ನಿಮಗೊಂದು ಪೋಲ್ ಥರ ಸಿಗುತ್ತೆ. ಯಾಕಂದರೆ ಕ್ಯಾಂಪ್ ಮಾಡೋ ಜಾಗದಲ್ಲಿ ನಿಮಗೆ ಕಂಬ ಗಿಂಬ ಸಿಗಲ್ಲ, ಇದರ ಸ್ಟಡಿ ಇರುತ್ತೆ, ಏನು ಗಾಳಿ ಬಂದರೂ ಏನು ಬಂದರೂ ಬೀಳಲ್ಲ. ಇದು ಕ್ಯಾಮ್ರಾ ಲೈಟ್ ಪೋಲ್ ಅಂತ ಸಿಗುತ್ತೆ ನಿಮಗೆ, ಲೈಟ್ ಸ್ಟ್ಯಾಂಡ್ ಅಂತ. ಕ್ಯಾಮ್ರಾ ಲೈಟ್ ಸ್ಟ್ಯಾಂಡ್ ಅಂದರೆ ನಿಮಗೆ ಇದು ನಿಮಗೆ ಅಮೆಜಾನ್ನಲ್ಲಿ ಎಲ್ಲ ಸಿಗುತ್ತೆ. ಜಸ್ಟ್ ಎಂಟುನೂರು ರೂಪಾಯಿ ಒಂದು ಸಾವಿರ ರೂಪಾಯಿ ಏನೋ ಬೀಳುತ್ತೆ ಅಷ್ಟೇ ಇದು. ಹಾಗಾಗಿ ಈ ರೀತಿ ಇದು ಎರಡನ್ನ ನಾನು ಯೂಸ್ ಮಾಡ್ತೀನಿ. ಇದು ಟೆಂಟ್ ಸಂಬಂಧಪಟ್ಟಿದ್ದಲ್ಲ, ಬಟ್ ಟೆಂಟಿಗೆ ತುಂಬ ಯೂಸ್ ಆಗುತ್ತೆ ಈ ಪೋಲ್. ಸೊ ನಾನು ಈ ಟೆಂಟ್ ಹಾಕೊಂಡಾಗೂ ಅಷ್ಟೇ, ಅದರಲ್ಲಿ ಹಿಂಗೊಂದು ಓಪನ್ ಬರುತ್ತೆ, ಅವಾಗ ಎರಡು ಪೋಲ್ಗೆ ಹಿಂಗೊಂದು ಹಿಂಗೊಂದು ಕನೆಕ್ಟ್ ಮಾಡಿಬಿಟ್ರೆ ನಿಮ್ಗೆ ಇಲ್ಲಿ ಸೆಂಟ್ರಲ್ಲಿ ಎಕ್ಸ್ಟ್ರಾ ಸ್ಪೇಸ್ ಸಿಗುತ್ತೆ ಆ ರೀತಿ. ಸೊ ಇದನ್ನು ಎರಡು, ಇದು ಕೂಡ ನಾನು ಯಾವಾಗ ನಾವು ಫಸ್ಟ್ camping ಸ್ಟಾರ್ಟ್ ಮಾಡಿದ್ವಲ್ಲ, ನಾನು ಹಿಮ ನಾನು ಹಿಮನೇ ಫಸ್ಟ್ camping ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಮುಂಚೆ ಬೈಕಲ್ಲಿ ಮಾಡ್ತಾಯಿದ್ವಿ. ಪ್ರಾಪರ್ ಕಾರಲ್ಲಿ camping ನಾವು ಸ್ಟಾರ್ಟ್ ಮಾಡಿದ್ದು ನಾನು ಮತ್ತು ಹಿಮ. ಆಲ್ಮೋಸ್ಟ್ ಒಂದು ಎರಡು ವರ್ಷ ಆಗಿರ್ಬೋದು, ಒಂದೂವರೆ ವರ್ಷ ಎರಡು ವರ್ಷ ಆಗಿದೆ ಆವಾಗ ತೊಗೊಂಡಿದ್ದು. ಆಮೇಲೆ ಚೇರು ನಿಮಗೆ ಚಿಕ್ಕ ಚೇರ್ ಕೂಡ ಬರುತ್ತೆ, ದೊಡ್ಡ ಚೇರ್ ಕೂಡ ಬರುತ್ತೆ. ಸೊ ನಾನು ಈ ಚೇರ್ ಏನಕ್ಕೆ ತೊಗೊಂಡೆ ಅಂತ ಹೇಳಿದ್ರೆ ಸ್ವಲ್ಪ ರಿಲ್ಯಾಕ್ಸಾಗಿ ಕೂತ್ಕೋಬೋದು. ಯಾಕಂದರೆ ನಾನು ಕಾರಲ್ಲೇ camping ಮಾಡೋ ಐಡಿಯಾಸ್ ಇದ್ದಿದ್ದಲ್ವ, ಹಾಗೆ ಕೂತ್ಕೊಂಡು ಇಲ್ಲಿ ಗ್ಲಾಸ್ ಏನಾದ್ರು ಇಟ್ಕೋಬೋದು, ಹಾಗೆ ರಿಲ್ಯಾಕ್ಸಾಗಿ ಹಿಂಗೆ ಕೂತ್ಕೊಂಡು ಇಬ್ಬರು, ನನಗೊಂದು ಹಿಮಗೊಂದು ಅಂತೇಳಿ ಎರಡು ಚೇರ್ ತೊಗೊಂಡಿದ್ದೀವಿ. ನೀವು ನಮ್ಮ ಹಳೆಯ camping ವೀಡಿಯೋದೆಲ್ಲ ನೋಡೋದಾದರೆ ಇದೇ ಚೇರ್ನೇ ನಾನು most of the time use ಮಾಡಿರೋದು. ಇದಕ್ಕೂ ಆಯಿತು ಎರಡು ವರ್ಷ ಆಗಿದೆ, ಬಟ್ ಒಂದು ವರ್ಷ ವಾರಂಟಿ ಕೊಡ್ತಾರೆ. ಬಟ್ ಎರಡು ವರ್ಷ ಆದರೂ ಏನು ನನಗೆ ಇದುವರೆಗೂ ಏನು ಡ್ಯಾಮೇಜ್ ಆಗಲಿ, ಸ್ಕ್ರೂ ಅದು ಇದು ಕಟ್ಟಾಗೋದಾಗಲಿ ಏನೂ ಆಗಿಲ್ಲ. ಇದು ತುಂಬ ಯೂಸ್ಫುಲ್ ಇದೆ ಈ ಚೇರ್ಗಳು ಸಹ. ಆಮೇಲೆ ಇದು ಕೂಡ ಒಂದು ಫೋಲ್ಡಬಲ್ ಚೇರು, ಹೆಂಗೆ ಬೇಕಾದ್ರೂ ಆರಾಮಾಗಿ ಇಟ್ಕೋಬೋದು. ಹಿಂಗೆ ಜಸ್ಟ್ ಓಪನ್ ಮಾಡಿದ್ರೆ ಒಂದು ಸ್ಟೂಲ್ ಆಗುತ್ತೆ. ಇವಾಗ ಮೇಲೆ ಹತ್ತಬೇಕು ಮಾಡಬೇಕು, ಇದ್ರ ಮೇಲೆ ನಾನು ಆ್ಯಕ್ಚುಲಿ ಫಸ್ಟ್ ಕ್ಯಾಂಪಿಂಗಲ್ಲಿ ಅಡುಗೆ ಎಲ್ಲ ಮಾಡ್ಕೊಂಡಿದ್ದು ಸ್ಟೋವ್ ಇಟ್ಕೊಂಡು. ಹಾಗಾಗಿ ಇದೊಂದು ತುಂಬ ಯೂಸ್ಫುಲ್ ಇದೆ, easy to fold, easy to carry. ಇದು ಕೂಡ ಒಂದು ತುಂಬ ಯೂಸ್ಫುಲ್ ಐಟಮ್ಮು ನಿಮ್ಮ ಕ್ಯಾಂಪಿಂಗಲ್ಲಿ. ಇನ್ನು ಇದು ಸ್ಲೀಪಿಂಗ್ ಬ್ಯಾಗು, ಇದಕ್ಕೊಂದು ನಾಲ್ಕು ವರ್ಷ ಆಗಿದೆ. ಫಸ್ಟ್ camping ಹೋಗುವಾಗ ಇದನ್ನು ತೊಗೊಂಡಿದ್ದು. ಹೀಗೆ ಟೆಂಟ್ ಒಳಗಡೆ ಇದನ್ನು ನಾವೇನು ಮಾಡ್ತೀವಿ ಅಂದರೆ ಕೆಳಗಡೆ ಹಾಕೊಳ್ಳೋ ಬೆಡ್ಶೀಟ್ ಥರ ಹಾಕೋತೀವಿ. ಹಿಂಗೆ ಜಿಪ್ ಓಪನ್ ಮಾಡಿದ್ರೆ ಫುಲ್ ಓಪನ್ ಆಗುತ್ತೆ ಇದು, ಓಕೆನಾ? ಇಬ್ಬರು ಮಲ್ಕೋಬೋದು ಕೆಳಗಡೆ ಹಾಸ್ಕೊಂಡು ಚಾಪೆ ಥರ, ಇಲ್ಲಾಂದರೆ ಒಬ್ಬರು ಒಳಗಡೆ ಸ್ಲೀಪಿಂಗ್ ಬ್ಯಾಗ್ ಒಳಗಡೆ ಹೋಗ್ಬಿಟ್ಟು ಜಿಪ್ ಹಾಕ್ಕೊಂಡು ಮಲ್ಕೋಬೋದು ಈ ರೀತಿ. ಇದಕ್ಕೂ ತುಂಬ ಆಯಿತು, ಆಗಿದೆ, ಒಂದು ಮೂರು ಹೇಳ್ದಂಗೆ ಮೂರು ವರ್ಷ, ಎರಡು ವರ್ಷ ಆಗಿದೆ ಇದು. ಎರಡು ವರ್ಷದಿಂದ ನಾನು ಯೂಸ್ ಮಾಡ್ತೀನಿ. ಇದು ಏನೂ ಪ್ರಾಬ್ಲಮ್ ಆಗಿಲ್ಲ. ಬಟ್ ಅದು ಹೊರಗಡೆ ಕಾಟನ್ ಥರ ಏನೋ ಬರುತ್ತಲ್ಲ ಸಾಫ್ಟ್, ಅದು ಸ್ವಲ್ಪ ಕಡಿಮೆ ಆದಂಗೆ ಕಾಣಿಸುತ್ತೆ. ಹಾಗೆ ಟೆಂಟ್ ಒಳಗಡೆ ನಾನು ಈ ಚಾಪೆ ಯೂಸ್ ಮಾಡ್ತೀನಿ. ಇದು ಡಬಲ್ ಚಾಪೆ ಅಂತ ಕರೀತಾರೆ, ದೊಡ್ಡ ಚಾಪೆ. ಇದನ್ನು ಹಾಕೊಂಡಾಗ ಸ್ವಲ್ಪ ಥಿಕ್ನೆಸ್ ಇರುತ್ತೆ, ದಪ್ಪ, ಏನೋ ಬೆಡ್ ಮೇಲೆ ಮಲಗ್ದಂಗೆ. ಕೆಳಗಡೆ ಕಳ್ಳಿ ಮುಳ್ಳು ಏನಾದ್ರು ಇದ್ದರೆ ಅದು ಚುಚ್ಚಲ್ಲ. ಹಾಗಾಗಿ ನಾನು ಈ ಚಾಪೆ ಪ್ರಿಫರ್ ಮಾಡ್ತೀನಿ ಯೂಸ್ ಮಾಡೋಕ್ಕೆ. ಸೊ ಇವಾಗ ನಮ್ಮ ಏನು ಗಾಡಿಗೆ ನಾವು ಸ್ವಲ್ಪ ಮಾಡಿಫೈ ಮಾಡಿದ್ದೀವಲ್ಲ, ಹಾಗಾಗಿ ಇನ್ಮೇಲೆ ಈ ಚಾಪೆ ಯೂಸ್ ಆಗಲ್ಲ. ಸ್ಟಿಲ್ ಒಳಗಡೆ ಹಾಕೊಳ್ಳೋಕೆ ಬೆಡ್ ಇಲ್ಲ ಅಂದರೆ ಈ ಚಾಪೆ ನಾನು ಯೂಸ್ ಮಾಡ್ತಾಯಿದ್ದೆ. ಹಾಗೆ ಒಂದು ಎರಡು ಪಿಲ್ಲೋ ಇದೆ, ಏರ್ ಪಿಲ್ಲೋಗಳು ತೊಗೊಳ್ಬೇಕು ನಾನು. ಬಟ್ ಏರ್ ಪಿಲ್ಲೋಗೆ ಎಲ್ಲ ಐನೂರು ರೂಪಾಯಿ ಆರುನೂರು ರೂಪಾಯಿ ಇದೆ ಅದ್ರ ಪ್ರೈಸು. ಬಟ್ ಏರ್ ಪಿಲ್ಲೋ ತೊಗೊಂಡು ಮತ್ತೆ ಅದು most of the time air leak ಆಗುತ್ತೆ, ಡ್ಯಾಮೇಜ್ ಆಗುತ್ತೆ. ಸುಮ್ಮನೆ ಒಂದು ಸಾವಿರ ಯಾಕೆ ಖರ್ಚು ಮಾಡೋದು ಅಂತೇಳಿ ನಾವು ಶಿಫ್ಟ್ ತೊಗೊಂಡಾಗ ನಮಗೆ ಈ ಪಿಲ್ಲೋ ತೊಗೊಂಡಿದ್ವಿ ನಾವು. ಇದು ಆ್ಯಕ್ಚುಲಿ ಮೆಮೊರಿ ಫೋಮ್ ಪಿಲ್ಲೋ. ಹಾಗಾಗಿ ನಾನು ಹಿಮ ಎಲ್ಲ ಈ ಪಿಲ್ಲೋನೇ ಯೂಸ್ ಮಾಡಿ ಶಿಫ್ಟಲ್ಲಿ camping ಮಾಡಿದಾಗ ಇದೆರಡೇ ಪಿಲ್ಲೋ. ಸತೀಶ್ ಅಣ್ಣ ನಾವು ಅಷ್ಟೇ ಈ ಪಿಲ್ಲೋ ಇಟ್ಕೊಂಡು ನಿದ್ದೆ ಮಾಡ್ತಾಯಿದ್ವಿ. ಸೊ ಇದಿಷ್ಟು ಕ್ಯಾಂಪಿಂಗ್ಗೆ ಯೂಸ್ ಮಾಡುವಂಥದ್ದು. ಟೆಂಟ್ ಆಯಿತು, ಟೆಂಟ್ಗಿಂತ ಮುಂಚೆ ಹಾಕುವಂಥ ಟಾರ್ಪಲ್, ಕೆಳಗಡೆ ಹಾಕುವಂಥ ಹೆವಿ ಡ್ಯೂಟಿ ಟಾರ್ಪಲ್ಲು, ಮೇಲೆ ಹಾಕುವಂಥ ವಾಟರ್ ಪ್ರೂಫ್ ಟಾರ್ಪಲ್ಲು, ಹಾಗೆ ಇನ್ನೊಂದು ನಾರ್ಮಲ್ ಡೆಕತ್ಲಾನ್ ಟಾರ್ಪಲ್ಲು, ಇದು ಸ್ಲೀಪಿಂಗ್ ಬ್ಯಾಗು, ಚೇರು, ಸ್ಟ್ಯಾಂಡು, ಹಾಗೆ ಟೇಬಲ್ ನಿಮ್ಗೆ ಆಲ್ರೆಡಿ ನಾನು ಫಸ್ಟ್ ಇದ್ರಲ್ಲಿ ತೋರಿಸಿದ್ದೀನಿ, ಆದರೂ ನಿಮ್ಗೆ ಒಂದು ಸತಿ ತೋರಿಸ್ಬಿಡ್ತೀನಿ. ಓಕೆ, ಹ್ಞೂ ಈ ರೀತಿ ಒಂದು ಟೇಬಲ್ಲು, ಇದು ಕೂಡ ತುಂಬ ಯೂಸ್ಫುಲ್ ಇದೆ camping ಟೈಮಲ್ಲಿ. ಲೈಟ್ ವೇಟ್ ಆಗಿರೋದ್ರಿಂದ ಆರಾಮಾಗಿ ಕಾರ್ ಡಿಕ್ಕಿಲಿ ಹಾಕೊಂಡು ತೊಗೊಂಡು ಹೋಗ್ಬಿಡ್ಬೋದು. ಅಡುಗೆ ಮಾಡೋದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ಇದಿಷ್ಟು ನಮ್ಮ ಏನು camping ಯೂಸ್ ಮಾಡುವಂಥ camping ಐಟಮ್ಸು, ಅಂದರೆ ಸ್ಲೀಪಿಂಗ್ಗೆ, ಕ್ಯಾಂಪಿಂಗ್ಗೆ, ಟೆಂಟು, ಆ ರಿಲೇಟೆಡ್ ಐಟಮ್ಸು. ಮೊದಲನೇ ಭಾಗದಲ್ಲಿ ಎಲೆಕ್ಟ್ರಾನಿಕ್ ತೋರಿಸಿದ್ದೀನಿ, ಅದೇ ಜಾಸ್ತಿ ಟೈಮ್ ತೊಗೊಂಡಿದ್ದು. ಯಾಕಂದರೆ ಅದರಲ್ಲಿ ಸುಮಾರು ಐಟಮ್ಸ್ಗಳು ಆ್ಯಡ್ ಆನ್ ಆಗ್ತಾ ಹೋಗ್ತವೆ. ಹಾಗಾಗಿ ಅದನ್ನು ಇಂಪಾರ್ಟೆಂಟ್, ಅದು ಸೇಫ್ camping ಎಲ್ಲ ರೀತಿಯಾಗಿ ಮಾಡೋವಂಥದ್ದಕ್ಕಾಗಿ. ಎರಡನೇದಾಗಿ ಕಿಚನ್ ಐಟಮ್ ತೋರಿಸಿದ್ದೀನಿ. ಮೂರನೇದಾಗಿ ನಿಮಗೆ ಇದನ್ನು ತೋರಿಸಿದ್ದೀನಿ. ಕಿಚನ್ ಐಟಮ್ಸ್ ಬೇಕಾದ್ರೆ ಸ್ಕಿಪ್ ಮಾಡಿ, ಬರೀ ಒಂದು ನಾಲ್ಕು ಸಿಲಿಂಡ್ರು, ಕಾಫಿ ಟೀ ಮಾಡೋ ಪಾತ್ರೆ ಇಟ್ಕೊಂಡು ಊಟ ತಿಂಡಿ ಇವೆಲ್ಲ ಬೇಕಾದ್ರೆ ಹೊರಗಡೆ ಮಾಡ್ಬೋದು. ಇಲ್ಲ ನಾನು ಮ್ಯಾಗಿ ತೊಗೊಂಡು ಎಮರ್ಜೆನ್ಸಿ ಮ್ಯಾಗಿ ಮಾಡ್ಕೋಬೋದು, ಅದರಲ್ಲೆಲ್ಲ ಕಾಂಪ್ರಮೈಸ್ ಮಾಡ್ಬೋದು. ಬಟ್ ಇದರಲ್ಲೆಲ್ಲ ಕಾಂಪ್ರಮೈಸ್ ಮಾಡೋಕೆ ಕಷ್ಟ. ಸಮ್ಮರಲ್ಲಿ ವಿಂಟರಲ್ಲಿ ಏನಾಗಲ್ಲ, ಬೇಸಿಗೆಯಲ್ಲಿ ಮತ್ತು ಚಳಿಗಾಲದಲ್ಲಿ, ಬಟ್ ಮಳೆಗಾಲದಲ್ಲಿ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು camping ಸ್ಟಾರ್ಟ್ ಮಾಡಿದ್ದೆ ಮಳೆಗಾಲದಲ್ಲಿ. ಹಾಗಾಗಿ ಈ ಎಲ್ಲ ಐಟಮ್ಸ್ನ ನಾನು ಆ್ಯಡ್ ಆನ್ ಮಾಡ್ಕೊಂಡಿದ್ದೀನಿ. ಹೋಪ್ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ. ನೀವು ಕೂಡ camping ಮಾಡಬೇಕು ನಮ್ಮ ಜೊತೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನಮಗೆ ಮೆಸೇಜ್ ಮಾಡಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದೊಳ್ಳೆ ಸೇಫ್ camping ಕಮ್ಯುನಿಟಿನ ಬಿಲ್ಡ್ ಮಾಡೋಣ.
ಓಕೆನಾ? ಆ, ಜನಗಳಿಗೆ camping ಬಗ್ಗೆ ಇರುವಂಥ ನೆಗೆಟಿವಿಟಿನ ತೆಗೆದಾಕೋಣ. ಹೆಂಗೆ ಬೈಕ್ ರೈಡಿಂಗ್ ಕಮ್ಯುನಿಟಿ ಇದೆ, ಕಾರ್ ರೈಡಿಂಗ್ ಡ್ರೈವಿಂಗ್ ಕಮ್ಯುನಿಟಿ ಇದೆ, ಮತ್ತು ಎಕ್ಸ್ ಹೈಕಿಂಗು, ಈ ರೀತಿ ತುಂಬ ಕಮ್ಯುನಿಟಿ. ಅದೇ ರೀತಿ camping ಕಮ್ಯುನಿಟಿ ನಮ್ಮ ಕರ್ನಾಟಕದಲ್ಲಿ ತುಂಬ ಕಡಿಮೆ ಇದೆ. ನೀವು camping ಚಾನೆಲ್ ಇದ್ದರೆ ಅಥವಾ ನೀವು ಮಾಡಬೇಕು ಅಂತಿದ್ರೆ, ಆ, ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾವೆಲ್ಲರೂ ಸೇರಿ ಒಟ್ಟಾಗಿ camping ಮಾಡೋಣ. ಹಾಗೆ ನೆಗೆಟಿವ್ ಕಮೆಂಟ್ ಹಾಕೋರು ಹಾಕ್ತಾ ಇರ್ತಾರೆ, ತುಂಬ ವಿಕೃತ ಮನಸ್ಥಿತಿಯಿಂದ ನೆಗೆಟಿವ್ ಕಮೆಂಟ್ಸ್ ಎಲ್ಲ ಹಾಕ್ತಾರೆ. ಅದಕ್ಕೆಲ್ಲ ಆ, ನಾನು ಯಾಕಂದರೆ ನನಗೆ ಇದು ಹೊಸದಲ್ಲ ಚಾನಲ್, ಅಭಿಲಾಷ್ ವಿಯರ್ ಅಂತ ಹಳೆ ಚಾನಲ್ ಇದೆ. ಟೂ ತೌಸಂಡ್ ತರ್ಟೀನ್ ಫೋರ್ಟೀನಲ್ಲಿ ನಾನು ಫಸ್ಟ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಅಂಥವನ್ನೆಲ್ಲ ಸುಮಾರು ಜನ ನೋಡಿದ್ದೀನಿ. ಕೆಲವು ಸತಿ ಮನಸ್ಸು ತಡೆಯೋಕ್ಕಾಗಲ್ಲ, ಹೆಣ್ಮಕ್ಳ ಬಗ್ಗೆ ಮಾತಾಡಿದಾಗ ತುಂಬ ಕೋಪ ಬರುತ್ತೆ, ಅವಾಗ ರಿಪ್ಲೈ ಮಾಡ್ತೀನಿ. ಬೇರೆ ಟೈಮಲ್ಲೆಲ್ಲ ಅವ್ರನ್ನ ರಿಪೋರ್ಟ್ ಮಾಡಿ ಅವ್ರನ್ನ ಯೂಟ್ಯೂಬಿಂದ ಬ್ಲಾಕ್ ಮಾಡ್ತೀನಿ. ಸೊ ಮಲ್ಟಿಪಲ್ ರಿಪೋರ್ಟ್ಸ್ ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಅವ್ರದ್ದು ಏನಾದ್ರು ಆಲ್ರೆಡಿ ಚಾನಲ್ ಇದ್ದರೆ ಅಥವಾ ಅವ್ರದ್ದು ಏನಾದರೂ ಒಂದು ಯೂಟ್ಯೂಬ್ ರಿಲೇಟೆಡ್ ಏನೇ, ಗೂಗಲ್ ರಿಲೇಟೆಡ್ ಏನೇ ಇತ್ತೋ ಅದು ಬ್ಲಾಕ್ ಆಗುತ್ತೆ. ಸೊ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಒಳ್ಳೇದಾಗಲಿ ಅಂತ ಹರ್ಸೋಣ. ಆ, ಎಲ್ಲರೂ ಒಂದು ಒಳ್ಳೇದನ್ನ ಒಳ್ಳೆ ಒಳ್ಳೇದು ನೋಡಿ, ಒಳ್ಳೇದು ಮಾತಾಡಿ, ಒಳ್ಳೇದು ಕೇಳಿ ಅಂತ ಹೇಳ್ತಾರಲ್ಲ, ಹಾಗೆ ಅದನ್ನು ಪಾಲನೆ ಮಾಡಿದರೆ ಚೆನ್ನಾಗಿರುತ್ತೆ. ನಾವೆಲ್ಲರೂ ಕೂಡ ಆ, ಚೆನ್ನಾಗಿರ್ಬೋದು. ಇನ್ನೊಬ್ಬರ ಮನಸ್ಸು ಮೇಲೆ ಕೆ- ಕೆಟ್ಟದಾಗಿ ಅವರ ವಿಕೃತ ಇದನ್ನು ಬೇರೆಯವ್ರ ಮೇಲೆ ತೋರಿಸಿ ಪರಿಣಾಮ ಬೀಳ್ ಮಾಡೋದು ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಬೋಧನೆ ಜಾಸ್ತಿ ಆಗಿಬಿಟ್ಟಿದೆ, I am sorry. ಅಂದರೆ ಅಷ್ಟು ಹರ್ಟ್ ಆಗಿದೆ ನನಗೆ ಕೆಲವು ಕಮೆಂಟ್ಸ್ಗಳಿಂದ. ಮಗು ಮೇಲೆ ಕಮೆಂಟ್ ಮಾಡುವಾಗ, ಹೆಂಡತಿ ವೈಫ್ ಮೇಲೆ ಕಮೆಂಟ್ ಮಾಡುವಾಗೆಲ್ಲ ತುಂಬ ಬೇಜಾರಾಗುತ್ತೆ. ನೈಟ್ camping ಅನ್ನೋದು ಬರೀ ಅವ್ರ ಪ್ರಕಾರ ಬೇರೆ ಕೆಟ್ಟದಕ್ಕೇ ಅನ್ಕೋತಾರೆ, ಬಟ್ ಇದೊಂದು ಎಕ್ಸ್ಪೀರಿಯೆನ್ಸ್ ಅಷ್ಟೇ. ಆ, ಬೇರೆ ದೇಶಗಳಲ್ಲೆಲ್ಲ ಇದಕ್ಕೆಲ್ಲ ಸಪ್ರೇಟಾಗಿ ಹೆಂಗೆ ನಾವು ರೆಸಾರ್ಟ್ಸ್ ಇದೆ ಅಲ್ಲ, ಹಂಗೆ ಕ್ಯಾಂಪ್ ಸೈಟ್ಸ್ಗಳಿದೆ. ಯಾಕಂದರೆ ತುಂಬ ಮುಂದೆ ಹೊರಟಿದ್ದಾರೆ. ಇನ್ನು ಕೆಲವರೆಲ್ಲ ಇನ್ನೂ ಅದೇ ಮೈಂಡ್ ಸೆಟ್ಟಲ್ಲಿ ಕೆಟ್ಟದಾಗಿ, ಅಂದರೆ ಅವರು ಸರ್ಕಲ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವೇನು ಮಾಡೋಕ್ಕಾಗಲ್ಲ. ಅವ್ರು ಯಾರು ಸಹವಾಸ ಮಾಡ್ತಾರೆ, ಅವ್ರು ಏನು ನೋಡ್ತಾರೆ ಅದ್ರ ಮೇಲೆ. ಸೊ ನನ್ನ ಸಬ್ಸ್ಕ್ರೈಬರ್ ಆ ಥರದವ್ರು ಯಾರೂ ಇಲ್ಲ, ಅದು ನನ್ನ ಒಳ್ಳೆ ವಿಷಯ. ಬಟ್ ನೋಡೋಂಥವ್ರು ಕೆಲವ್ರು ಇರ್ತಾರಲ್ಲ, ಇವಾಗ ನಾನು ಒಂದು ವಿಡಿಯೋ ಹಾಕಿದರೆ ಹದಿನಾರು ಸಾವಿರ ಜನ ಸಬ್ಸ್ಕ್ರೈಬರ್ ಅಂದರೆ ಹದಿನಾರು ಸಾವಿರ ಜನ ಬಿಟ್ಟು ಎಕ್ಸ್ಟ್ರಾ ಬೇರೆ ನೋಡ್ತಾರೆ. ಅದ್ರಲ್ಲಿ ಕೆಲವ್ರು ಇರ್ತಾರೆ, ಅಂಥವ್ರನ್ನ ನೀವೇ ಕೆಲವರೆಲ್ಲ ಅವ್ರಿಗೆ ಕಮೆಂಟ್ ಮಾಡಿ ಎಲ್ಲ ಪಾಠ ಕಲಿಸಿದ್ದೀರಾ. ಆ, ಅಷ್ಟೇ, thank you. ಮತ್ತೆ ಸಿಗೋಣ ಇನ್ನೊಂದು ಹೊಸ ವೀಡಿಯೋದೊಂದಿಗೆ. ಮುಂದೆ ಬರೋ ದಿವಸಗಳಲ್ಲಿ ಸತೀಶ್ ಅಣ್ಣನ ಜೊತೆ ನಮ್ಮ ಒಂದು ರೈಡ್ ಎಲ್ಲ ಅರೇಂಜ್ ಆಗಿದೆ ಆ, ಹೊನ್ನಾವರಕ್ಕೆ. ಸೊ ಹೊನ್ನಾವರ ರೈಡಲ್ಲಿ ಎಲ್ಲರಿಗೂ ಸಿಗೋಣಂತೆ, ಎಲ್ಲರಿಗೂ ಭೇಟಿ ಆಗ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.